ನಿಲ್ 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 ನಿಲ್ಲ, ಸ್ಲೋ ಹೊಡಿಲಿ, ಡ್ರಿಂಕ್ಸ್ ಮಾಡಿ. ಮನ್ಯಾಗ ಅಮ್ಮ, ರೋಡ್ನಾಗ ಯಮ ಇರ್ತಾನ. ನಮ್ಮ ಸಂಬಂಧ ಪೊಲೀಸರು ಹಗಲ ರಾತ್ರಿ ದುಡಿತಿರ್ತಾರ. ರೆಸ್ಪೆಕ್ಟ್, ಹೆಲ್ಮೆಟ್ ಇಲ್ಲ. ಏನಕ್ಕೇನ್ರ ಆದ್ರಲ್ಲಿ ಒಬ್ಬೊಬ್ಬ ಮಕ್ಳದೇವಿ.
ದೋಸ್ತ, ನಾ ನೋಡಪ್ಪ 180 ಕಟ್ಟದಾಗ ಓಡಾವ. ಸುಮ್ಮ ಕುಂದ್ರ ದೋಸ್ತ. ಏನು ಹೇಳ್ತಿಲ್ಲ ನೀ?
ಏ ಬ್ಯಾಡ.
ನಾ ಇನ್ನೂ ಸ್ಪೀಡ್ ಹೊಡ್ಯಾವ ಅಂದ್ರ ಹೊಡ್ಯಾವ ನೋಡ. ನನಗೇನ್ ಹೇಳ್ತೀನಿ? ನನಗೆ ಯಾರು ಕೇಳೋರ? ನಾ ಕುಡಿತೇನೆ, ನಾ ತಿಂತೀನಿ, ನಾ ಗಾಡಿನೂ ಹೊಡಿತೇನೆ, ಸ್ಪೀಡ್ ಹೊಡಿತೇನೆ. ಕುಂದಿರ್ತಿಲ್ಲೋ?
ಕುಂದ್ರದಲ್ಲಿ ಒಬ್ಬೊಬ್ಬ ಮಕ್ಳದೇವಿ. ದೋಸ್ತ ಅಂತ ಬಂದ್ರೆ ಏ ಒಂದ್ ಹೋಗ್ಯಾವ ನಮ್ಮ ನೀನು.
ನಾ ಸಾಯ್ದಲ್ಲ, ಸುಮ್ಮ ಕುಂದ್ರ, ಗಾಡಿ ಹೊಡಿತೇನೆ.
ಬ್ಯಾಡ್ಲಿ ದೋಸ್ತ, ನನ್ನ ಕೈಕಾಲು ನಡಗಾಕತ್ತಾವಲ್ಲಿ ದೋಸ್ತ. ನೀನ್ ಹೊಡಿದ್ ನೋಡಿದ್ರೆ 180 ಸ್ಪೀಡ್ ಐತಿ, ಬ್ಯಾಡ.
ಅದ್ರ ಏನಾಗುದಿಲ್ಲ, ಸುಮ್ಮ ಕುಂದ್ರಲಿ.
ಮನ್ಯಾಗ ಫ್ಯಾಮಿಲಿ ನಮಗೋಸ್ಕರ ಅದಾರ. ಏ ನಿನಗ ಮದ್ವಿ ಮುಂಚಿಲ್ಲ, ನನ್ ಮದ್ವೆ ಆಗೈತಿ, ಹೆಂಡ್ರು ಮಕ್ಳು ಅದಾರ ಮನ್ಯಾಗ. ನಾ ಸತ್ರ ಅವ್ರಿಗೆ ಬಟ್ಲ ಕೊಟ್ಟವ್ಲಿ.
ಸುಮ್ ಕುಂದ್ರಲೇ, ನಾ ಹೊಡಿತೇನೆ.
ಏ ಬ್ಯಾಡ ಬ್ಯಾಡ, ನನಗೆ ಹೆದರಿಕೆ ಬರತ್ಲಿಪ್ಪ. ಇಲ್ಲೇ ಇಳಿಸ್ನ, ಇಲ್ಲೇ ಇಳಿತಿ.
ಹಾ, ನಾ ಕೇಳುದಿಲ್ಲ ನೋಡಪ್ಪ.
ಏ ಬ್ಯಾಡ್ಲಿಪ್ಪ. ಏ ದೋಸ್ತ. ಬಂದ್ ಬಂದ್ಲೆ ಸತ್ತಿಲ್ಲ ನಾ ಇವತ್ತು. ಏ ಬ್ಯಾಡ್ಲಿ ದೋಸ್ತ. ಏ ಹೋಗ್ಯಾಕಿತ್ತಿಲ್ಲ ಗಾಡಿ, ಗಾಡಿಲಿಪ್ಪ. ಏ ಬ್ಯಾಡ್ಲಿಪ್ಪ. ಯಪ್ಪ, ನಂಗೆ ಹೆದರಿಕೆ ಬರತ್ಲಿ ದೋಸ್ತೆ. ಹೋಗಲೇ ಯಪ್ಪ, ಹೋಗ ಏ ಹಗಲೇ.
ಏನ್ ಮಾಡತ್ತಿ? ಹೌದಾ? ಊಟ? ಹ್ಮ್. ಏನ್ ಮಾಡತ್ತಾಳ ನಿಮ್ಮ ಅವ್ವ? ಇನ್ನೂ ಊಟ ಮಾಡಿಲ್ಲ ನೀನು? ಹಾ, ಹಂಗೇನ ಬಾಯಿ ಊಟ ಆಗೈತೆ ಅಂತ ಹೇಳ. ನಾನು ಎರಡು ರೊಟ್ಟಿ, ಒಂದು ಅನ್ನ, ಚಪಾತಿ. ನೀನು? ಹ್ಞೂ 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 ಆಯ್ತು ಆಯ್ತು. ಫೋನ್ ಇಡು.
ಕಾಲೇಜ್ ಬಿಟ್ಟು ಫೋನ್ ಹಚ್ಚ. ಏ ಅಯ್ಯೋ ದೇವ್ರ, ಯವ್ವ ನೀರು ಕೊಡ್ರಿ ಅವ್ವ. ಅಯ್ಯೋ ಅಯ್ಯೋ ಅಯ್ಯಪ್ಪ, ಅಯ್ಯೋ ದೋಸ್ತ, ಏ ದೋಸ್ತ, ಅಯ್ಯೋ ಏನಾತ್ಲಿ ಅಪ್ಪ ದೋಸ್ತ, ಮನ್ಯಾಗ ಏನು ಹೇಳಲಿಪ್ಪ? ಅಯ್ಯೋ ಕರ್ಮ, ದೋಸ್ತ ಬ್ಯಾಡ್ಲಿಪ್ಪ. ಅಯ್ಯಪ್ಪ ಲೇ ದೋಸ್ತ, ದೋಸ್ತ ಹೇಳಲಿಪ್ಪ ದೋಸ್ತ, ಮನ್ಯಾಗ ಅವ್ರಿಗೆ ಏನು ಹೇಳಿ ಯಪ್ಪ? ಅಯ್ಯೋ ಹೇಳಿ ಮಗ. ಅಯ್ಯೋ ಅಯ್ಯೋ ಅವ್ವ, ಅಯ್ಯೋ ಹೇಳಿ ಅಣ್ಣ, ಅಣ್ಣ ಕೈಯಪ್ಪ ಕುಡಿಬ್ಯಾಡ್ಲಿ ಅಣ್ಣ, ನನ್ನ ಮಾತು ಹೊಟ್ಟೆ ಕೇಳಲಿಲ್ಲ. ಅಯ್ಯೋ ಹೇಳಿಪ್ಪ. ಅಯ್ಯೋ ದೇವ್ರ ತಮ್ಮ, ಅಯ್ಯೋ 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 ಅಣ್ಣ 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 ಹೇಳಣ್ಣ, ಅಣ್ಣ ಹೇಳಣ್ಣ, ಅಣ್ಣ ಅಲ್ಲಿ ನಮ್ಮ ದೋಸ್ತ ಹೋಗ್ಯಾನ ಬಾ ಅಣ್ಣ.
ಕಾಲು,
ಅಣ್ಣ ಹೇಳಣ್ಣ, ಅಣ್ಣ ಹೇಳಣ್ಣ, ಅಲ್ಲಿ ನಮ್ಮ ದೋಸ್ತ ನೋಡಣ್ಣ.
ಅಯ್ಯೋ ಕಾಲು, ಅಯ್ಯೋ ಕಾಲು.
ಅಣ್ಣ ಹೇಳಣ್ಣ, ಅಣ್ಣ ದೋಸ್ತ ಹೋಗುಂಬಾಲೆ ದವಾಖಾನಿಗೆ. ದೋಸ್ತ ಅಣ್ಣ ನೋಡ್ಬಾ ಅಣ್ಣ, ನೋಡಣ್ಣ, ನೋಡ್ಬಾ ಅಣ್ಣ, ಆಟ ಅಣ್ಣ ನೋಡ್ಬಾ ಅಣ್ಣ, ಆಟ ಏನಾಗೈತೆ ನೋಡ ನೋಡಣ್ಣ ಸ್ವಲ್ಪ ಹೊತ್ತಣ್ಣ ದೋಸ್ತ ಬಾಲೆ ಅವ ಬೈತ ಬಾಲೆ ತಮ್ಮ.
ಯಾರ ಕರಿಯೋ, ಫೋನ್ ಹಚ್ಚು ಆಂಬುಲೆನ್ಸ್ ಆಂಬುಲೆನ್ಸ್ ಫೋನ್ ಹಚ್ಚಲೇ, ಆಂಬುಲೆನ್ಸ್.
ಅಯ್ಯೋ ದೇವ್ರ ಅಪ್ಪ ಬಾರು ದೋಸ್ತ. ಅಣ್ಣ ಬಾಣ ಅಣ್ಣ. ಅಯ್ಯೋ ಯಪ್ಪ ಕೈಕಾಲು ನಡಕತ್ತಾವಲ್ಲಿ ಅಣ್ಣ, ಒಂದಿಟ್ರು ಉಸಿಲ್ ತೆಗಿಲಿ ಅಣ್ಣ. ಅಯ್ಯೋ ಅಣ್ಣ ಬಾಣ. ಅಯ್ಯೋ ಎಂತ ಇರಿದ್ರು ಇದೆ ಯಪ್ಪ, ಅದಕ್ಕೆ ಕುಡಿಬ್ಯಾಡ್ರಿ ಒಂದೆ ಯಪ್ಪ.
ಹಲೋ, ಫುಲ್ ಹಾಸ್ಪಿಟ್ಲ್
ಅಣ್ಣ
ಇಲ್ಲ, ಸ್ವಲ್ಪ ಆಕ್ಸಿಡೆಂಟ್ ಆಗೈತಿ, ಜಲ್ದಿ ಆಂಬುಲೆನ್ಸ್ ಕೊಟ್ಟು ಕಳಿಸ್ರಿ.
ಬಾ ಜಲ್ದಿ ಬಾ ಅಂತೇಳ ಅಣ್ಣ.
ಇಲ್ಲೇ ಮುರುಘಾ ಮಠ ಕಡೆ ರೀ, ಮ್ಯಾಲ ಹಳೆ ರಸ್ತೆ ಅಂತೇಳಿ.
ಅಣ್ಣ
ಸ್ವಲ್ಪ ಜಲ್ದಿ ಕೊಟ್ಟು ಕಳಿಸ್ರಿಪ್ಪ, ಜಲ್ದಿ ಕೊಟ್ಟು ಕಳಿಸ್ರಿ.
ಮಾತಾಡೋಣ.
ಹುಡುಗ ಮಾತಾಡವಣ್ಣ, ಅದು ಪ್ರಜ್ಞೆ ಇಲ್ಲ. ನನ್ನ ಬೈಕಿಗೆ ಬಂದು ಇಬ್ರು ಕೂಡಿ ಹೊಡೆದ್ರಿ, ಕುಡ್ದಾರ್ರಿ, ಕುಡ್ದಿರಿ ಯಪ್ಪ, ನೀವು ಕುಡ್ದ ಹೊಡಾತಿರು, ಕುಡಿದ್ರು, ನೀವು ಕುಡ್ದ ಹೊಡೆದಿರು.
ಅಯ್ಯೋ ಅಣ್ಣ ನಾ ಕುಡ್ದಿಲ್ಲ ಅಣ್ಣ, ನೀವು ಡ್ರಿಂಕ್ಸ್ ಮಾಡಿದ್ದ ಹೇಳಾಕತ್ತೀನಿ ಬ್ಯಾಡ ಸ್ಲೋ ಹೊಡಿ ಗಾಡಿ ಅಂದ್ರೆ ಕೇಳಿಲ್ಲ. ಅಟ್ಟ ಮಾತು ಕೇಳಿಲ್ಲ ಇವ್ರು, ಕುಡ್ದ ನೋಡ ಅವ್ರು.
ಲಘು ಬರ್ರಿಪ್ಪ, ಅವ ಮಾತಾಡುವಣ್ಣ, ನನ್ನ ಕಾಲು ಎಳ್ಯಾಕ್ ಬರತ್ತಿಲ್ಲ.
ಅಯ್ಯೋ
ಸ್ವಲ್ಪ ಲಘು ಬಂದ್ ನೋಡ್ರಿ, ಲಘು ಬರ್ರಿ, ಪೊಲೀಸರನ್ನ ಕರ್ಕೊಂಡ್ ಬರ್ರಿ.
ಅಯ್ಯೋ.
ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂತಂದ್ರ, ಒಂದ್ ಗಾಡಿ ಸ್ಪೀಡ್ ಹೊಡಿಬೇಡ್ರಿ ಅಂತೇಳಿ ಒಂದ್ ಶಾರ್ಟ್ ವಿಡಿಯೋ ಮಾಡೇವಿ. Gaja Dharwad YouTube channel ಒಳಗ್ ಬರ್ತೈತಿ, ಎಲ್ಲಾರು ಹೋಗಿ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಎಲ್ಲರಿಗೆ ನಮಸ್ಕಾರ ರೀ.
ನಮಸ್ಕಾರ.